ನಮಸ್ಕಾರ ವೀಕ್ಷಕರೇ, knowledge house YouTube channel ತಮಗೆಲ್ಲ ಸ್ವಾಗತ. ನೀವು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿದ್ದು ಇನ್ನೂ ಅಪ್ರೂವಲ್ ಆಗಿಲ್ಲ ಅಂದರೆ ಹೋದ ವರ್ಷ, ಅಚ್ಕಡೆ ವರ್ಷ ಅಥವಾ ಹೋದ ತಿಂಗಳು, ಅಚ್ಚಿ ತಿಂಗಳು ಏನಾದರೂ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿದ್ರೆ ಅದು ಅಪ್ರೂವಲ್ ಆಗಿದೆ ಇಲ್ಲ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಮೊದಲು ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ನಂತರ ಅದು ಅಪ್ರೂವಲ್ ಮಾಡೋದು ಹೇಗೆ, ಯಾವ ರೀತಿ ಅಪ್ರೂವಲ್ ಮಾಡಿಸ್ಬೇಕು, ಯಾರು ಅಪ್ರೂವಲ್ ಮಾಡ್ತಾರೆ, ಎಲ್ಲಿ ಹೋದ್ರೆ ಭೇಟಿ ಆದರೆ ಅಪ್ರೂವಲ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನೀವು ಏನಾದರೂ ಹೊಸ ರೇಷನ್ ಕಾರ್ಡಿಗೆ ಅರ್ಜಿ ಸಲ್ಲಿಸಿದರೆ ಅಥವಾ ನಿಮ್ಮ ರಿಲೇಷನ್ ಯಾರಾದರೂ ಅರ್ಜಿ ಸಲ್ಲಿಸಿದರೆ ಅವರು ಈ ವಿಡಿಯೋನ ತಪ್ಪದೆ ನೋಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲು ಏನಂತ ಚೆಕ್ ಮಾಡ್ಕೊಳ್ಳೋಣ, ಯಾವ ರೀತಿ ಪ್ರೊಸೆಸ್ ಇದೆ, ಅದು ಏನು ಎಲ್ಲಿ ಬಂದು ನಿಂತಿದೆ ಅಂತ ನೋಡ್ಕೊಳ್ಳೋಣ. ಒಂದು ಪ್ರಾಕ್ಟಿಕಲ್ ಮಾಡಿ ನೋಡಿ ಯಾವ ರೀತಿ ಪ್ರೊಸೆಸ್ ಇದೆ ನೋಡಿಕೊಂಡು ನಂತರ ಅದನ್ನ ಅಪ್ರೂವಲ್ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಇಲ್ಲಿ ಗೂಗಲಿಗೆ ಬಂದು ಇಲ್ಲಿ ಏನು ಫುಡ್ ಡಿಪಾರ್ಟ್ಮೆಂಟ್ ಅಂತ ಜಸ್ಟ್ ಟೈಪ್ ಮಾಡಿ. ಫುಡ್ ಡಿಪಾರ್ಟ್ಮೆಂಟ್ ಅಥವಾ ಆಹಾರ ಇಲಾಖೆ ಅಂತ ಜಸ್ಟ್ ಸರ್ಚ್ ಮಾಡಿ ಸಾಕು, ಈ ರೀತಿ ಓಪನ್ ಆಗುತ್ತೆ. ಇಲ್ಲಿದೆ ನೋಡಿ ಫುಡ್ ಡಿಪಾರ್ಟ್ಮೆಂಟ್, ಅದು Department of Food Civil Support ಅಂತ. ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ, ಈ ರೀತಿ ಓಪನ್ ಆಗುತ್ತೆ. ಆವಾಗ ಇದನ್ನು ಕ್ಯಾನ್ಸಲ್ ಮಾಡಿ. ಇಲ್ಲಿ ನೋಡಿ ಈ ಥರ ಬರುತ್ತೆ ಆಹಾರ ಇಲಾಖೆ ವೆಬ್ಸೈಟು. ಇಲ್ಲಿ ಈ ಸೇವೆಗಳಂತಿದೆ ನೋಡಿ, ಇದು ತೋರಿಸ್ತಾ ಇದೆ, ಕರ್ಸರ್ ಕಾಣ್ತಾ ಇದೆಯಲ್ಲ, ಜೂಮ್ ಮಾಡ್ತೀನಿ ನೋಡ್ಬೇಕಾದ್ರೆ. ಈ ಸೇವೆಗಳು ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ, ಈ ರೀತಿ ಓಪನ್ ಆಗುತ್ತೆ. ಈ ಲೆಫ್ಟ್ ಸೈಡಲ್ಲಿ ಇಲ್ಲಿ ನೋಡಿ ಈ ಸ್ಥಿತಿ ಅಂತಿದೆ, ಥರ್ಡ್ ಒನ್ ನೋಡಿ ಕಾಣ್ತಾ ಇದೆಯಲ್ಲ, ಕರ್ಸರ್ ನೋಡ್ತಾ ಇದೆಯಲ್ಲ, ಈ ಸ್ಥಿತಿ ಅಂತಿದೆ. ಅದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ, ಅವಾಗ ಈ ರೀತಿ ಓಪನ್ ಆಗುತ್ತೆ. ತಿದ್ದುಪಡಿ, DBT ಸ್ಥಿತಿ, ಹೊಸ ಹಾಲಿ ಪಡಿತರ ಚೀಟಿ ಸ್ಥಿತಿ ಅಂತಿದೆಯಲ್ಲ, ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ, ಈ ರೀತಿ ಓಪನ್ ಆಗುತ್ತೆ. ನಿಮ್ದು ಯಾವ ಡಿಸ್ಟಿಕ್ ಅಂತ ನೋಡ್ಕೊಳ್ಳಿ. ಇಲ್ಲಿ ನಿಮ್ಮದು ಡಿಸ್ಟಿಕ್ಕು, ನಮ್ಮದು ಧಾರವಾಡ ಡಿಸ್ಟಿಕ್ಕು ಇಲ್ಲಿ ತೊಗೊಂತೀವಿ. ನಿಮ್ದು ಯಾವ ಡಿಸ್ಟಿಕ್ ಅಂತ ನೋಡ್ಕೊಂಡು ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಬೆಂಗಳೂರು ಫಸ್ಟ್ ಒಂದು ಈ ಡಿಸ್ಟಿಕ್ ಬಂದರೆ ಈ ಡಿಸ್ಟಿಕ್, ನಮ್ಮ ಧಾರವಾಡ ಡಿಸ್ಟಿಕ್ ಇಲ್ಲಿದೆ, ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ತೀನಿ. ಅವಾಗ ಈ ರೀತಿ ಬರುತ್ತೆ. ಈ ರೀತಿ ಬಂದಾಗ ಇಲ್ಲಿ ನೋಡಿ ಹೊಸ ಪಡಿತರ ಚೀಟಿ ಅರ್ಜಿ ಸಲ್ಲಿಸಲು ಅರ್ಜಿ ಸ್ಥಿತಿ ನೋಡಿ ಅಂತಿದೆ ನೋಡಿ. ಇಲ್ಲಿ ಫಸ್ಟ್ ಒನ್ ಇದೆ. DBT check ಮಾಡಂಗಿದ್ರೆ ಇಲ್ಲಿ ಹೋಗಬೇಕು, ಹಣ ರೇಷನ್ ಕಾರ್ಡ್ ದುಡ್ಡು ಬಂದಿದೆ ಅಥವಾ ಇಲ್ಲ ಅಂತ ಚೆಕ್ ಮಾಡಿ ಇಲ್ಲಿ ಬರಬೇಕು. ನಮಗೆ ಈಗ ಹೊಸ ರೇಷನ್ ಕಾರ್ಡಿನ ಸ್ಥಿತಿ ನೋಡ್ತಾ ಇದ್ದೀವಿ. ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ, ಈ ರೀತಿ ಬರುತ್ತೆ. ನಿಮ್ಮದು ಅರ್ಬಲ್ಲ ರೂರಲ್ ಅಂತ ಕೇಳುತ್ತೆ. ನಮ್ಮದು ರೂರಲ್ಲು, ಅರ್ಬಲ್ ಇದ್ದು ಅರ್ಬಲ್ ತೊಗೊಳ್ಳಿ. ನಂತರ ಇಲ್ಲಿ ನಂಬರ್ನ ಹಾಕಿ. ನಿಮ್ಮದು ಹೊಸ ರೇಷನ್ ಕಾರ್ಡ್ ನಂಬರ್ ಇರುತ್ತಲ್ಲ, ಒಂದು ಎಕನಾಮಿಕ್ ನಂಬರ್ ಬಂದಿರುತ್ತಲ್ಲ, ಆ ನಂಬರ್ನ ಜಸ್ಟ್ ಇದ್ರ ಮೇಲೆ ಟೈಪ್ ಮಾಡಿ. ಟೈಪ್ ಮಾಡಿದ ಮೇಲೆ ನಿಮ್ಮದು ಡಿಸ್ಟಿಕ್ ತೊಗೊಳ್ಳಿ. ನಮ್ಮದು ಆ ಡಿಸ್ಟಿಕ್ಕು, ನಮ್ಮ ಕುಂದಗೋಳ ತಾಲೂಕು ಬರುತ್ತೆ. ಒಬ್ರದ್ದು ಚೆಕ್ ಮಾಡಿದ್ದು ಹಾಕಿ, ಒಬ್ಬರು ಚೆಕ್ ಮಾಡ್ತಾ ಇದ್ದೀನಿ, ನೋಡೋಣ ಯಾವ ಥರ ಬರುತ್ತೆ. ಈ ರೀತಿ ಹಾಕಿದ ಮೇಲೆ ಈ ಜಸ್ಟ್ ಗೋ ಅಂತ ಇದೆ ನೋಡಿ ಇಲ್ಲಿ, ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ ನೋಡಿ, ಇಲ್ಲಿ ಬಂತು ನೋಡಿ. 31/7/2022ರಂದು ಕುಂದಗೋಳ ತಾಲೂಕಿನಲ್ಲಿ ಸಲ್ಲಿಸಿದ ನಿಮ್ಮ ಅರ್ಜಿ ಸಂಖ್ಯೆ 402339073ನ್ನು ಸಂಬಂಧಪಟ್ಟ ಆಹಾರ ನಿರೀಕ್ಷಕರು ಪರಿಶೀಲನೆ ತೆಗೆದುಕೊಂಡಿದ್ದಾರೆ ಅಂತ ಬಂತು. ಅಂದರೆ ಇದು ಅಪ್ರೂವಲ್ ಆಗಿಲ್ಲ ಅಂತ. ಅಪ್ರೂವಲ್ ಆದರೆ ಇಲ್ಲಿ ನಂಬರ್ ಬರುತ್ತೆ, ರೇಷನ್ ಕಾರ್ಡ್ ನಂಬರ್ ಬರುತ್ತೆ. ನಿಮ್ದು ಆಗಿದೆ, ಅಪ್ರೂವಲ್ ಆಗಿದೆ, ಈ ನಂಬರ್ ಕೊಟ್ಟು ಹೊಸ ರೇಷನ್ ಕಾರ್ಡ್ ತಗೊಳ್ಳಿ ಅಂತ ಬರುತ್ತೆ. ಈ ರೀತಿ ಬಂದಿದೆ ಅಂದರೆ ಇದನ್ನು ಅಪ್ರೂವಲ್ ಆಗಿಲ್ಲ ಅಂತ, ಅಪ್ರೂವಲ್ ಪೆಂಡಿಂಗ್ ಇದೆ ಅಂತ ಅರ್ಥ. ಈ ರೀತಿ ನಿಮ್ಮದು ಬಂದಿದೆ ಅಲ್ವಾ? ಈ ರೀತಿ ಬಂದರೆ ಏನು ಮಾಡಬೇಕು ಅವರು? ಇನ್ನು ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ.
ನೋಡಿದ್ರಲ್ಲ, ಈ ರೀತಿ ಬರ್ತಾ ಇದೆ. ಈ ರೀತಿ ಬಂದಾಗ ನೀವೇನು ಮಾಡಬೇಕು? ಅದನ್ನು ಒಂದ್ಸರಿ ಜೆರಾಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಹೆಣ್ಮಕ್ಳ ಆಧಾರ್ ಕಾರ್ಡು, ಮಕ್ಕಳ ಆಧಾರ್ ಕಾರ್ಡನ್ನ ತಗೊಳ್ಳಿ. ತೆಗೆದುಕೊಂಡು ಸೀದಾ ನಿಮ್ಮ ತಾಲೂಕಿನ ಆಹಾರ ಇಲಾಖೆ ಹೋಗಿ, ತಹಸೀಲ್ದಾರ್ ಆಫೀಸ್ ಹತ್ರ ಇರುತ್ತೆ ಅದು, ಆಹಾರ ಇಲಾಖೆ ಹೋಗಿ ಭೇಟಿಯಾಗಿ. ಭೇಟಿಯಾಗಿ ಆದರೂ ಕೂಡ ಅದು ಅಪ್ರೂವಲ್ ಆಗಲ್ಲ. ನೀವೇನು ಮಾಡ್ಬೇಕಂದ್ರೆ ಅಲ್ಲಿ ಪ್ರಭಾವಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿನ ನೀವು ಭೇಟಿ ಆಗಬೇಕು. ನೆನಪಿರಲಿ, ನಿಮಗೆ ಅಲ್ಲಿ ಯಾರೋ ಪರಿಚಯ ಇರಬೇಕು. ಯಾರ್ದೊಬ್ಬ ಪ್ರಭಾವಿ ವ್ಯಕ್ತಿಯನ್ನು ಕರ್ಕೊಂಡು ಹೋಗಿ ಪರ್ಸ್ನಲ್ ಆಗಿ ಭೇಟಿ ಆಗಬೇಕು. ನಾವು ಹಿಂಗೆ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸಿದ್ವಿ, ಒಂದೆರಡು ವರ್ಷ ಆಯಿತು, ಒಂದು ವರ್ಷ ಆಯಿತು, 6 ತಿಂಗಳಾಯಿತು, ಅದು ಭಾಳ ಸಮಸ್ಯೆ ಆಗಿದೆ, ದಯವಿಟ್ಟು ಅಪ್ರೂವಲ್ ಮಾಡಿಕೊಡಿ ಅಂತ ಕೇಳಿ. ಆದರೆ ಅವರು ನೋಡಿ, ಆದರೂ ಅಪ್ರೂವಲ್ ಮಾಡಲ್ಲ. ಆದರೆ ಸ್ವಲ್ಪ ಫೀಸ್ ಕೊಡಬೇಕಾಗುತ್ತೆ. ಫೀಸ್ ಅಂತ ಗೊತ್ತಲ್ಲ, ಅದನ್ನೇ ಕೊಟ್ಟರೆ ಆದಷ್ಟು ಬೇಗ ಆಗುತ್ತೆ ನಿಮಗೆ. ಎಷ್ಟು ಫೀಸ್ ಕೇಳ್ತಾರೆ, ಎಷ್ಟು ಕೇಳ್ತಾರೆ ದುಡ್ಡು ಅಂತ ನೀವು ಕೇಳ್ಬೋದು. ಅದು ನಿಮ್ಮ ಮೇಲೆ ಡಿಪೆಂಡಿಂಗ್ ಅದು. ದುಡ್ಡು ಕೊಡದೆ ಹೊರತು ಯಾವ ಕೆಲಸನೂ ಆಗಲ್ಲ. ಆದಷ್ಟು ಬೇಗನೆ ಅದು ಫೀಸ್ ಕೊಟ್ಟು ಮಾಡಿಸ್ಕೊಳ್ಳಿ. ನೋಡಿ, ರೇಷನ್ ಕಾರ್ಡ್ ಇಲ್ಲ ಅಂತಂದರೆ ನಿಮಗೆ ಭಾಳಷ್ಟು ಸವಲತ್ತುಗಳು ವಂಚಿತ ಆಗ್ತೀರ. ನಿಮ್ಗೆ ಗೊತ್ತಿರ್ಬೋದು, ರೇಷನ್ ಕಾರ್ಡ್ ಇಲ್ಲ ಅಂದರೆ ರೇಷನ್ ಬರಲ್ಲ, ಅದ್ರ ದುಡ್ಡು ಬರಲ್ಲ, ಗೃಹಲಕ್ಷ್ಮಿ ಬರಲ್ಲ. ಮತ್ತು ಸರ್ಕಾರಿ ದವಾಖಾನೆಯಲ್ಲಿ ರೇಷನ್ ಕಾರ್ಡ್ ಇಲ್ಲ ಅಂತಂದರೆ ಅವರು ಸರಿಯಾಗಿ ಸೇರಿಸ್ಕೊಳ್ಳಲ್ಲ ನಿಮ್ಮನ್ನ. ಆಭಾ ಕಾರ್ಡು, ಆರೋಗ್ಯ ಕಾರ್ಡು, ಆ ಕಾರ್ಡು ಇವೆಲ್ಲ ನಡೆಯಲ್ಲ ಅಲ್ಲಿ ಸರ್ಕಾರಿ ದವಾಖಾನೆಯಲ್ಲಿ. ಅದಕ್ಕೆ ರೇಷನ್ ಕಾರ್ಡೇ ಬೇಕು. ಮತ್ತು ಮಕ್ಕಳ ಒಂದು ಸ್ಕಾಲರ್ಶಿಪ್ ಹಾಕಬೇಕಂದ್ರೆ, SSP scholarship ಹಾಕಬೇಕಂದ್ರೆ ಕೂಡ ರೇಷನ್ ಕಾರ್ಡೇ ಬೇಕು, ಇಲ್ಲ ನಡೆಯಲ್ಲ. ಮತ್ತು ಯಾವ್ದಾದ್ರು ಲೋನ್ಗೆ ನೀವು ಅಪ್ಲೈ ಮಾಡ್ಬೇಕಂತಂದರೆ ರೇಷನ್ ಕಾರ್ಡ್ ಬೇಕೇ ಬೇಕು. ರೇಷನ್ ಕಾರ್ಡ್ ಇಲ್ಲಾಂದ್ರೆ ಯಾವ ಲೋನು ಹಾಕಕ್ಕೆ ಬರಲ್ಲ. ಅದಕ್ಕೋಸ್ಕರ ರೇಷನ್ ಕಾರ್ಡ್ ಮಸ್ಟ್ ಮಾಡಿಸ್ಕೊಳ್ಳೇಬೇಕು. ಅದಕ್ಕೆ ಎಷ್ಟು ಫೀಸ್ ಹೋಗುತ್ತೆ ಸ್ವಲ್ಪ ಹೋಗಲಿ, ಅದಕ್ಕೆ ಇದಕ್ಕೆ ದುಡ್ಡು ಖರ್ಚು ಮಾಡ್ತೀರಾ, ಅದು ಖರ್ಚು ಮಾಡೋ ಬದಲು ಇದಕ್ಕೂ ಖರ್ಚು ಮಾಡಿದೆ ಅಂತ ತಿಳ್ಕೊಂಡು ಆದಷ್ಟು ಬೇಗ ರೇಷನ್ ಕಾರ್ಡು ಮಾಡಿಸ್ಕೊಳ್ಳಿ, ಖಂಡಿತ ಆಗುತ್ತೆ. ನೋಡಿ, ಹೊಸ ರೇಷನ್ ಕಾರ್ಡ್ ಹಾಕಿ ವರ್ಷ ಆಯ್ತು, 2 ವರ್ಷ ಆಯ್ತು ಅಂತ ಸುಮ್ಮನೆ ಕುತ್ಕೊಂಡ್ರೆ ಆಗೋದಿಲ್ಲ, ಅದು ಹಾಗೆ ಪೆಂಡಿಂಗೇ ಇರುತ್ತೆ. ಯಾರೋ ಒಬ್ರು ಇಟ್ಕೊಂಡು ಸ್ವಲ್ಪ ಫೀಸ್ ಹೋದ್ರೂ ಚಿಂತಿಲ್ಲ, ಕೊಟ್ಟು ಮಾಡಿಸ್ಕೊಳ್ಳಿ, ಖಂಡಿತ ಆಗುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ, ಈ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ನಮ್ಮ ವ್ಯಾಟ್ಸಪ್ಗೆ, ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು.